ನೀವು ಯಾವುದೇ ವಿಡಿಯೋನ ಮಾಡದೆ, ಎಡಿಟ್ ಕೂಡ ಮಾಡದೆ, ತಮ್ಲೈನು ಹಾಕ್ದೆ, ಅದಕ್ಕೆ ಹ್ಯಾಶ್ಟ್ಯಾಗ್ಸು ಯೂಸ್ ಮಾಡದೆ, ಟೈಟಲು ಹಾಕ್ದೆ, ನೀವು ವಾಚ್ ಅವರ್ಸ್ನ ಈಸಿಯಾಗಿ ಗ್ರೋ ಮಾಡ್ಕೋಬೋದು. ನಾನು ಹೇಳೋ ಈ ಕೆಲಸನ ನೀವು ವೀಕ್ಲಿ ಟ್ವೈಸ್ ಮಾಡಿದ್ರೆ ಸಾಕು, ನಿಮ್ಮ watch hour three sixty five. Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ಪಿನ್ನನ್ನು ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತುಂಬ ಯೂಟ್ಯೂಬರ್ಸ್ಗಳು four thousand watch hours complete ಮಾಡೋದಕ್ಕೆ ತುಂಬಾ ಕಷ್ಟಪಡ್ತಾ ಇರ್ತಾರೆ. ಯಾವುದೇ ವಿಡಿಯೋ ಹಾಕಿದ್ರು, ಏನೇ ಮಾಡಿದ್ರು ಫೋರ್ ತೌಸಂಡ್ ವಾಚ್ ಅವರ್ಸ್ ಅಂತೂ ಕಂಪ್ಲೀಟ್ ಆಗಲ್ಲ. ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಒಳಗಡೆನೆ ಅವರು ಫೋರ್ ತೌಸಂಡ್ ವಾಚ್ ಅವರ್ಸ್ನ ಕಂಪ್ಲೀಟ್ ಮಾಡಬೇಕು, ಬಟ್ ಅದು ಆಗ್ತಾ ಇರಲ್ಲ. ಸೊ ಅದಕ್ಕೆಲ್ಲ ಒಂದು ಸೊಲ್ಯೂಷನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೀವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡ್ದೇನೆ ನೀವು ಕೂಡ ಫೋರ್ ತೌಸಂಡ್ ವಾಚ್ ಅವರ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಅದು ಹೇಗೆ, ಏನು ಮಾಡೋದು ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಸ್, ನೀವು four thousand watch hours complete ಮಾಡೋದಕ್ಕೆ ಕಷ್ಟಪಡ್ತಾ ಇದ್ದೀರಾ. ಹಾಗಾದರೆ ನೀವು ನಾನು ಹೇಳೋ ಈ ಕೆಲಸನ ನೀವು ವೀಕ್ಲಿ ಟ್ವೈಸ್ ಮಾಡಿದ್ರೆ ಸಾಕು, ತ್ರೀ ಸಿಕ್ಸ್ಟಿ ಫೈವ್ ಡೇಸ್ಗಿಂತ ಬೇಗನೆ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಅದೇನಪ್ಪ ಅಂದರೆ YouTube live ಹೋಗೋದು. YouTube live ಹೋಗೋದ್ರಿಂದ ಏನು ಯೂಸಪ್ಪ ಅಂದರೆ, ಮೊದಲನೇ ಯೂಸ್ ಬಂದು YouTube ಲೈವಿಂದ ನಾವು ವಾಚ್ ಅವರ್ಸ್ನ ಈಸಿಯಾಗಿ ಕಂಪ್ಲೀಟ್ ಮಾಡ್ಬೋದು. ಹೌದು, ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ, ಅವರು ವಿಡಿಯೋ upload ಮಾಡಿದ್ರೆ ಜಸ್ಟ್ ಒಂದು ವೀಡಿಯೋಯಿಂದ ಹತ್ತು ಅವರ್, ಇಪ್ಪತ್ತು ಅವರ್ ಅಷ್ಟೇ ವಾಚ್ ಅವರ್ಸ್ ಆಗುತ್ತೆ. Because ಅವ್ರಿಗೆ ಸಬ್ಸ್ಕ್ರೈಬರ್ ಕೂಡ ಇರೋದಿಲ್ಲ, ಅವ್ರ ವಿಡಿಯೋ ತುಂಬ ಜನಕ್ಕೆ ರೀಚ್ ಆಗ್ತಾ ಇರೋದಿಲ್ಲ, ವ್ಯೂಸ್ ಕೂಡ ಬರ್ತಾ ಇರೋದಿಲ್ಲ. ಸೊ ಆದ್ದರಿಂದ ನಿಮ್ಮ ವಿಡಿಯೋಗೆ ಒಂದು ಟೆನ್ ಅವರ್ಸ್, ಟ್ವೆಂಟಿ ಅವರ್ಸ್ ಅಷ್ಟೇ ವಾಚ್ ಅವರ್ ಕೌಂಟ್ ಆಗುತ್ತೆ. ಅದೇ ನೀವು live ವಿಡಿಯೋ ಮಾಡ್ತು ಅಂತ ಅಂದರೆ ನೀವು ಬೇಗನೆ ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೋದು. ನೀವು ಎಷ್ಟು ನಿಮಿಷದ live ವಿಡಿಯೋ ಮಾಡಿದ್ರು, ಎಷ್ಟು ನಿಮಿಷದ live ವಿಡಿಯೋ ಮಾಡ್ತೀರೋ ಅಷ್ಟು ನಿಮಿಷನೂ ನಿಮಗೆ ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಇನ್ಯಾಕೆ ತಡ? ಈ ವಿ live ವಿಡಿಯೋ ಮಾಡೋದು ಹೇಗೆ, ಅದರಿಂದ ನಾವು ಮಾನಿಟೈಸೇಷನ್ನ ಹೇಗೆ ಬೇಗ ಆನ್ ಮಾಡ್ಕೋಬೋದು, ಪರ್ಫೆಕ್ಟಾಗಿ live ವಿಡಿಯೋ ಹೇಗೆ ಮಾಡೋದು? ನೀವು live ವಿಡಿಯೋ ಮಾಡಬೇಕಂತ ಜಸ್ಟ್ ಹೋಗಿ YouTube ಆ್ಯಪ್ಗೆ ಹೋಗಿ, ಅಲ್ಲಿ live ಅನ್ನೋ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ live ವಿಡಿಯೋ ಮಾಡೋವಂಥದ್ದಲ್ಲ. ಅದಕ್ಕೂ ಪರ್ಫೆಕ್ಟ್ ಮೆಥಡ್ ಅಂತ ಇರುತ್ತೆ. ಈ ಪರ್ಫೆಕ್ಟ್ ಮೆಥಡ್ನ ತಿಳ್ಕೊಂಡು ನೀವು live ವಿಡಿಯೋನ ಮಾಡಬೇಕಾಗತ್ತೆ. ಈ ರೀತಿ ನೀವು live ವಿಡಿಯೋ ಮಾಡ್ತು ಅಂತಂದರೆ ನಿಮ್ಮ ವಾಚ್ ಅವರ್ಸು ತುಂಬ ಬೇಗನೆ ಕಂಪ್ಲೀಟ್ ಆಗೋಗುತ್ತೆ. ಸೊ ವಾಚ್ ಅವರ್ಸ್ ಕಂಪ್ಲೀಟ್ ಆದರೆ ಈಸಿಯಾಗಿ ನೀವು ಮಾನಿಟೈಸೇಷನ್ನ ಆನ್ ಮಾಡ್ಕೋಬೋದು. ಸೊ ಹೇಗೆ YouTube live ಹೋಗೋದು, ಏನೆಲ್ಲ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ಸೊ ಇನ್ಯಾಕೆ ತಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನು ನನ್ನ ಮೊಬೈಲ್ ಸ್ಕ್ರೀನ್ ರೆಕಾರ್ಡ್ ಮೂಲಕ YouTube live ಹೋಗೋದು ಹೇಗೆ, ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳೋದು ಹೇಗೆ, ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ.
YouTube live ಹೋಗೋದಕ್ಕಿಂತ ಮುಂಚೆ ಈ ಸೆಟ್ಟಿಂಗ್ಸ್ನ ಆನ್ ಮಾಡಿಕೊಂಡು ಅದಾದಮೇಲೆ ಯೂಟ್ಯೂಬಲ್ಲಿ ಲೈವ್ಗೆ ಹೋಗಿ. ಇದರಿಂದ ನಿಮಗೆ ಯೂಸಸ್ ಜಾಸ್ತಿ ಆಗುತ್ತೆ. ಸೊ ಏನಪ್ಪ ಸೆಟ್ಟಿಂಗ್ ಅಂತ ನಾನು ತಿಳಿಸ್ಕೊಡ್ತೀನಿ. ಫಸ್ಟು you ಕ್ರೋಮ್ಗೆ ಹೋಗಿ YouTube ಡ್ಯಾಶ್ಬೋರ್ಡ್ನ ಓಪನ್ ಮಾಡ್ಕೊಳ್ಳಿ.
ಸೊ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿ ಸೆಟ್ಟಿಂಗ್ಸ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಚಾನಲ್ ಅಂತ ಕಾಣ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅದಾದಮೇಲೆ ಇಲ್ಲಿ ಫ್ಯೂಚರ್ ಎಲಿಜಿಬಿಲಿಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದಿಷ್ಟು ಆಪ್ಷನ್ನು ನಿಮಗೆ ಆನಲ್ಲಿ ಇರಬೇಕು. ಆವಾಗ ಮಾತ್ರ ನೀವು YouTube live ಅಥವಾ YouTube live stream ಮಾಡೋದ್ರಿಂದ ತುಂಬಾ ಯೂಸಸ್ ಇದೆ. ಸೊ ಅಕಸ್ಮಾತ್ ನಿಮಗೆ ಎನೇಬಲ್ ಆಗಿಲ್ಲ ಅಂದರೆ ಎನೇಬಲ್ ಮಾಡ್ಕೊಳ್ಳಿ. ಈಗ ನನ್ನ ಎಮ್ ತ್ರೀ ಆಪ್ಷನ್ ಕೂಡ ಎನೇಬಲ್ ಇದೆ, ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಈ ರೀತಿ ಎನೇಬಲ್ ಇಲ್ಲ ಅಂದರೆ ನಿಮ್ಮ ಚಾನಲ್ಗೆ ಹೋಗಿ ಎನೇಬಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ YouTube live ಹೋಗೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಫಸ್ಟ್ YouTube ಆ್ಯಪ್ನ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಮೂರು ಆಪ್ಷನ್ ಕಾಣುತ್ತೆ, ವಿಡಿಯೋ, ಶಾರ್ಟ್ಸ್ ಆ್ಯಂಡ್ live ಅಂತ ಹೇಳಿ. ನಾನಿಲ್ಲಿ live ಹೋಗ್ತಾ ಇರೋದ್ರಿಂದ live ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಈಗ ನೆಕ್ಸ್ಟ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಮುಂಚೆ ಕೆಲವು ಸೆಟ್ಟಿಂಗ್ಸ್ಗಳನ್ನ ಆನ್ ಮಾಡ್ಕೋಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವಿಲ್ಲಿ ಪ್ಲಸ್ ಐಕನ್ ಕಾಣ್ತಿದೆ ಅಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಪ್ಲಸ್ ಐಕಾನ್ ಮೇಲೆ ಇಮೇಜ್ ಕೂಡ ಹಾಕ್ಬೋದು, ಲೈಕ್ ತಮ್ಲೈನ್ ಹಾಕ್ಬೋದು. ಅಕಸ್ಮಾತ್ ಹಾಕ್ದೇ ಇದ್ರೂ ನಡೆಯುತ್ತೆ. ಹಾಕೋದ್ರಿಂದ ನೀವು ವ್ಯೂವರ್ಸ್ನ ಜಾಸ್ತಿ ಅಟ್ರ್ಯಾಕ್ಟ್ ಮಾಡ್ಬೋದು. ಕ್ರಿಯೇಟಿವ್ ಆಗಿ ತಮ್ಲೈನ್ನ ಲೈವ್ಗೂ ಕೂಡ ಹಾಕಿ ಜಾಸ್ತಿ ವ್ಯೂವರ್ಸ್ನ ಅಟ್ರ್ಯಾಕ್ಟ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಟೈಟಲ್, ನೀವು ಇಲ್ಲಿ ಟೈಟಲ್ ಚೇಂಜ್ ಮಾಡ್ಕೋಬೋದು. ನಾನು ಇವತ್ತು live ಹೋಗ್ತಾ ಇದ್ದೀನಿ ಅಂದರೆ, ಜಸ್ಟ್ ನಾನು ಇವಾಗ ಮಂಡೇ live ಹೋಗ್ತಾ ಇದ್ದೀನಿ ಅಂದರೆ ಮಂಡೇ live ಅಂತ ಹೇಳಿ ಹಾಕ್ತೀನಿ. ಅದೇ ನಿಮ್ಮ ನೀವು ಯಾವ ವಿಷಯಕ್ಕೆ ಲೈವ್ಗೆ ಹೋಗ್ತಾ ಇದ್ದೀರೋ ಅದನ್ನು ಟೈಟಲಲ್ಲಿ ಮೆನ್ಷನ್ ಮಾಡಿ. ಆವಾಗ ಇನ್ನೂ ನಿಮಗೆ ವ್ಯೂವರ್ಸ್ ಅಟ್ರ್ಯಾಕ್ಟ್ ಆಗ್ತಾರೆ, ಆಡಿಯನ್ಸ್ ಜಾಸ್ತಿ ಆಗ್ತಾರೆ. ನೆಕ್ಸ್ಟ್ ವಿಸಿಬಿಲಿಟಿ ಬಂದು ಪಬ್ಲಿಕ್ಕಲ್ಲೇ ಇರಲಿ. ನೆಕ್ಸ್ಟ್ ಆಡಿಯನ್ಸ್ ಬಂದು ಇದು ನೀವು ಕಿಡ್ಸ್ಗಳಿಗೆ ಮಾಡ್ತಾಯಿದ್ರೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಕಿಡ್ಸ್ಗಲ್ಲ ಅನ್ನೋದಾದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಗೋ live ಟುಗೆದರ್ ಅಂತ ಇದೆ. ನೀವು ಇನ್ನೊಬ್ಬರು ಯೂಟ್ಯೂಬರ್ ಜೊತೆ ಏನಾದರೂ live ಹೋಗ್ತಾ ಇದ್ದೀರಾ ಅಂದರೆ ಈ ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ಅಕಸ್ಮಾತ್ ಒಬ್ಬರೇ ಲೈವಲ್ಲಿ ಹೋಗ್ತಾ ಇದ್ದೀರಾ ಅನ್ನೋದಾದರೆ ಈ ಆಪ್ಷನ್ನ ಡಿಸೇಬಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆ್ಯಡ್ ಡಿಸ್ಕ್ರಿಪ್ಷನ್, ಡಿಸ್ಕ್ರಿಪ್ಷನ್ನ ಆ್ಯಡ್ ಮಾಡೋದಿದ್ರೆ ಖಂಡಿತ ನೀವಿಲ್ಲಿ ಡಿಸ್ಕ್ರಿಪ್ಷನ್ನ ಆ್ಯಡ್ ಮಾಡ್ಬೋದು. ಲೈಕ್ ಈಗ ನಮ್ಮೂರ ಜಾಗ, ನಾನಿಲ್ಲಿ ನಮ್ಮೂರ ಜಾತ್ರೆದು live ಮಾಡ್ತಾಯಿದ್ದೀನಿ ಅಂದರೆ ನಮ್ಮೂರ ಜಾತ್ರೆ ವಿಶೇಷ ಈ ರೀತಿ ನಾನು ಡಿಸ್ಕ್ರಿಪ್ಷನ್ನ ಹಾಕಿ ನಿಮ್ಮ ವಿಡಿಯೋಗೆ ಸಂಬಂಧಪಟ್ಟಿರೋ ಎಲ್ಲ ವಿಷಯಗಳನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ಬೋದು. ಸೊ ನಾನು ಇಷ್ಟು ಮಾತ್ರ ಡಿಸ್ಕ್ರಿಪ್ಷನಲ್ಲಿ ಹಾಕ್ತಾಯಿದ್ದೀನಿ, ಯಾಕಂತ ಅಂದರೆ ನಾನು ಇಲ್ಲಿ live ಗೆ ಹೋಗ್ತಾ ಇಲ್ಲ, ನಿಮಗೆ ಎಕ್ಸಾಂಪಲಾಗಿ ತೋರಿಸ್ತಾ ಇರೋದು. ಸೊ ಅದಕ್ಕೋಸ್ಕರ ಸಿಂಪಲ್ಲಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಬ್ಯಾಕಿಗೆ ಬಂದು ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂದು ಕೊಳ್ಳೇಗಾಲ ಆಗಿರೋದ್ರಿಂದ ನಾನಿಲ್ಲಿ ಕೊಳ್ಳೇಗಾಲ ಅಂತ ಸೆಲೆಕ್ಟ್ ಮಾಡ್ಕೊಳ್ತೀನಿ. ನಿಮ್ಮ ನೀವು ಯಾವ ಲೊಕೇಶನಲ್ಲಿ ವೀಡಿಯೋ ಮಾಡ್ತಾಯಿದ್ದೀರಾ, ಸಾರಿ ಯಾವ ಲೊಕೇಶನಲ್ಲಿ live ಮಾಡ್ತಾಯಿದ್ದೀರಾ ಆ ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಕ್ರೀನ್ ಕ್ಯಾಸ್ಟ್ ಏನಾದರೂ ಬೇಕಾದರೆ ಓಕೆ ತೊಗೊಳ್ಳಿ. ನೀವೇನಾದರೂ ಈ live ವಿಡಿಯೋ ಮಾಡಿ ಅದಾ live ವಿಡಿಯೋ ಮಾಡಿ ಸ್ವಲ್ಪ ಹೊತ್ತು ಆದಮೇಲೆ ಏನಾದರೂ ವಿಡಿಯೋ upload ಮಾಡಬೇಕು ಅಂದರೆ ಶೆಡ್ಯೂಲ್ ಫಾರ್ ಲೇಟರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇವಾಗಲೇ upload ಮಾಡಬೇಕು ಅಂತ ಅನ್ನೋದಾದರೆ ಇದು ಆಫಲ್ಲಿ ಇರಲಿ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಇಲ್ಲಿ ಕಾಣ್ತಿದೆ ನೋಡಿ ಅಡ್ವಾನ್ಸ್ ಸೆಟ್ಟಿಂಗ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಅಲೋ ಚಾಟ್ ಅಂದರೆ ನೀವು live ಗೆ ಹೋದಾಗ ಯಾರಾದರೂ ಕಮೆಂಟ್ ಮಾಡಬೇಕು ಅನ್ನೋದಾದರೆ ಅಲೋ ಚಾಟ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅಲೋ ರಿಯಾಕ್ಷನ್, ಇದು ಕೂಡ ನಿಮ್ಮ ವಿಡಿಯೋಗಳಿಗೆ ಯಾರಾದರೂ ರಿಯಾಕ್ಷನ್ ಮಾಡಬೇಕು ಅನ್ನೋದಾದರೆ ಇದನ್ನು ಕೂಡ ಆನಲ್ಲಿ ಇಟ್ಕೊಳ್ಳಿ. ಈ ಎರಡು ಆಪ್ಷನ್ ಆನಲ್ಲಿದ್ದರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಈ ವಿಡಿಯೋ ಮುಖಾಂತರ ಯಾವುದಾದ್ರೂ ಪ್ರಾಡಕ್ಟ್ನ ಪೇಯ್ಡ್ ಪ್ರಮೋಷನ್ ಮಾಡ್ತಾಯಿದ್ರೆ ಇದನ್ನು ಆನಲ್ಲಿ ಇಟ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ಯಾವುದೇ ಆದಂಥ ಪೇಯ್ಡ್ ಪ್ರಮೋಷನ್ ನಡೀತಿಲ್ಲ ಅನ್ನೋದಾದರೆ ಅದನ್ನು ಆಫಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಎನೇಬಲ್ ಮಾನಿಟೈಸೇಷನ್, ಇವಾಗ ನಿಮ್ಮ ಚಾನಲ್ ಏನಾದರೂ ಮಾನಿಟೈಸೇಷನ್ ಆನ್ ಆಗಿತ್ತು ಅಂದರೆ ಇದನ್ನು ಆನ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆನ್ ಆಗಿಲ್ಲ ಅಂದರೆ ಈ ಆಪ್ಷನ್ ನಿಮಗೆ ತೋರಿಸೋದಿಲ್ಲ. ಆನ್ ಆಗಿತ್ತು ಅಂದರೆ ಇದನ್ನು ಆನ್ ಮಾಡೋದ್ರಿಂದ ನೀವು ಕೂಡ live ವಿಡಿಯೋ ಮಾಡೋದ್ರಿಂದ ಅಮೌಂಟ್ನ ಅರ್ನ್ ಮಾಡ್ಬೋದು. ಸೊ ಈ ಎರಡು ಕೂಡ ಯಾವಾಗ ಆನ್ ಮಾಡಬೇಕು ಯಾವಾಗ ಆಫ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಬ್ಯಾಕಿಗೆ ಬರ್ತೀನಿ. ಸೊ ಇದಾದಮೇಲೆ ನೀವು ತಮ್ಲೈನ್ ಕೂಡ ಹಾಕಿ ಆದಮೇಲೆ ಗೋ ಟು live ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ live live ಆನ್ ಆಗುತ್ತೆ. ನೀವು ಮಾತಾಡ್ತಿರೋ ಆಡಿಯೋ ಏನಾದರೂ ಕೇಳಿಸ್ಬಾರ್ದು ಅಂದರೆ ಮೈಕ್ರೋಫೋನ್ನ ಆಫ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಆಪ್ಷನ್ ನಿಮ್ಗೆ ಗೊತ್ತೇ ಇರುತ್ತೆ. ಫ್ರಂಟ್ ಕ್ಯಾಮ್ರಾ, ಬ್ಯಾಕ್ ಕ್ಯಾಮ್ರಾ. ನಿಮ್ಮದೇನಾದರೂ ವರ್ಟಿಕಲಲ್ಲಿ ಬೇಕನ್ನೋದಾದರೆ ಈ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. live ಹೋಗೋಕ್ಕಿಂತ ಮುಂಚೆ ಯಾವೆಲ್ಲ ಸೆಟ್ಟಿಂಗ್ನ ಆನ್ ಮಾಡಬೇಕು, ಹೇಗೆ ತಮ್ಲೈನ್ ಹಾಕಬೇಕು ಅಂತ ಹೇಳಿ.
ಈ ರೀತಿ ನೀವು ವೀಕ್ಲಿ ಟ್ವೈಸ್ live ಹೋಯಿತು ಅಂತಂದರೆ ಆರಾಮಾಗಿ ನೀವು ಫೋರ್ ತೌಸಂಡ್ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ತೀರಾ. ಯಾವುದು ವೀಡಿಯೋ upload ಮಾಡಬೇಕಾಗಿಲ್ಲ, ನೀವು ಯಾವುದೇ ತಮ್ಲೈನ್ ಕ್ರಿಯೇಟ್ ಮಾಡಬೇಕಾಗಿಲ್ಲ, ಯಾವುದೇ ಟೈಟಲ್ ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ಯಾವುದೇ ಅವಶ್ಯಕತೆಯೂ ಇರೋದಿಲ್ಲ. ಸೊ ನಿಮಗೇನಾದರೂ ವೀಡಿಯೋ ಎಡಿಟ್ ಮಾಡೋಕ್ಕೆ ಅಥವಾ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಕ್ಕಿಲ್ಲ ಅಂದರೆ ಆಗ ಹೋಗಿ YouTube live ಹೋಗಿ ಫೋರ್ ತೌಸಂಡ್ ವಾಚ್ ಅವರ್ಸ್ನ ಒನ್ ಇಯರಲ್ಲ ತುಂಬ ಬೇಗನೆ ಕಂಪ್ಲೀಟ್ ಮಾಡ್ಕೋಬೋದು. ಸೊ ಗೊತ್ತಾಯ್ತಲ್ಲ ಹೇಗೆ YouTube live ಹೋಗೋದು, ಯಾವ್ಯಾವ ಸೆಟ್ಟಿಂಗ್ನ ಆನ್ ಮಾಡ್ಕೋಬೇಕು, ಯಾವಾಗ live ಹೋಗಬೇಕು, ಪ್ರತಿಯೊಂದನ್ನು ತಿಳಿಸ್ಕೊಟ್ಟಿದ್ದೀನಿ. ನೀವು ಏನಾದರೂ YouTube live ಹೋಗೋದ್ರ ಮುಖಾಂತರ ವಾಚ್ ಅವರ್ನ ಕಂಪ್ಲೀಟ್ ಮಾಡ್ಕೋಬೇಕು ಅನ್ನೋದಾದರೆ ನಾನು ಹೇಳೋ ಪ್ರತಿಯೊಂದು ಸ್ಟೆಪ್ಸ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್.